Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಅಬ್ ಕಿ ಬಾರ್ 400 ಪಾರ್. ಚುನಾವಣೆ ಘೋಷಣೆಗೆ ಮೊದಲು ಪ್ರಧಾನಿ ಮೋದಿಯವರ ಘೋಷಣೆ ಇದಾಗಿತ್ತು. ಈ ಸಲ 400ಕ್ಕಿಂತ ಹೆಚ್ಚು ಸೀಟ್ ಗೆಲ್ತೇವೆ ಅಂತ ಹೇಳ್ಕೊಂಡು ಮಹಾಪ್ರಭುಗಳು ನಿತ್ಯ ಓಡಾಡ್ತಾ ಇದ್ರು. ಆದರೆ ಚುನಾವಣೆ ಘೋಷಣೆಯಾಗಿ ಮೊದಲ ಹಂತದ ಮತದಾನ ಮುಗಿದ ಮೇಲೆ ಅವರ ವರಸೆಯೇ ಬದಲಾಗಿದೆ. 400 ಸೀಟಿನ ವಿಷಯವೂ ಇಲ್ಲ, CAAನೂ ಇಲ್ಲ, ರಾಮ ಮಂದಿರವೂ ಇಲ್ಲ, ಆರ್ಟಿಕಲ್ 370 ಕೂಡ ಇಲ್ಲ. ಈ ಸಲ 400 ಸೀಟ್ ಅಂತ ಹೇಳ್ತಾ ಇದ್ದವರು ಈಗ ಆ ವಿಷಯವನ್ನ ನೆನಪಿಸುವುದು ಕೂಡ ಇಲ್ಲ. ಬದಲಾಗಿ ಮುಸ್ಲಿಂ ದ್ವೇಷ ಭಾಷಣಕ್ಕೆ ಜೋತು ಬಿದ್ದಿದ್ದಾರೆ. ಸ್ವತಃ ಈ ದೇಶದ ಪ್ರಧಾನಿಯೇ BJP ಪ್ರಚಾರ ಸಭೆಗಳಲ್ಲಿ ಮುಸ್ಲಿಂ ದ್ವೇಷ ಭಾಷಣಗಳನ್ನೇ ತಮ್ಮ ಅಸ್ತ್ರ ಮಾಡಿಟ್ಟುಕೊಂಡಿದ್ದಾರೆ. ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್ ಅಂತ ಬೊಗಳೆ ಬಿಡ್ತಾ ಇದ್ದ ಪ್ರಧಾನಮಂತ್ರಿ ಈಗ ಅದನ್ನೆಲ್ಲ ಮರೆತು ಬಿಟ್ಟು ಮುಸ್ಲಿಮರನ್ನ ದ್ವೇಷ ಮಾಡುವ ಮಾತುಗಳನ್ನಾಡ್ತಾ ಇದ್ದಾರೆ. ಮೊದಲ ಹಂತದ ಚುನಾವಣೆ ಮುಗಿದ ಬಳಿಕ ಆರಂಭವಾದ ಮಹಾಪ್ರಭುಗಳ ಮುಸ್ಲಿಂ ದ್ವೇಷ ಭಾಷಣ ಎರಡನೇ ಹಂತದ ಮತದಾನ ಮುಗಿಯುವಷ್ಟರಲ್ಲಿ ಮತ್ತಷ್ಟು ತೀವ್ರವಾಗ್ತಾ ಇದೆ. ಕಳೆದ 10 ವರ್ಷಗಳಲ್ಲಿ ಏನೂ ಕೆಲಸ ಮಾಡದೆ, ಅಭಿವೃದ್ಧಿ ಮಾಡದೆ ಕೇವಲ ಬೊಗಳೆ ಬಿಡ್ತಾ ಇದ್ದ ಈ ಡೋಂಗಿಗಳಿಗೆ ಈಗ ಮುಸ್ಲಿಂ ದ್ವೇಷ ಭಾಷಣವೊಂದೇ ನಮ್ಮನ್ನ ರಕ್ಷಣೆ ಮಾಡಿ ಮತ್ತೆ ಅಧಿಕಾರ ತಂದು ಕೊಡಬಹುದು ಅಂತ ಅನಿಸಿರ್ಬೇಕು. ಹಾಗಾಗಿ ಮುಸ್ಲಿಂ ದ್ವೇಷ ಭಾಷಣದ ನೇತೃತ್ವವನ್ನ ಸ್ವತಃ ಪ್ರಧಾನಿಯೇ ವಹಿಸಿಕೊಂಡಿದ್ದಾರೆ. ಅವರು ತಮ್ಮ ಹುದ್ದೆಯ ಘನತೆ ಗೌರವಗಳನ್ನ ಲೆಕ್ಕಿಸದೆ ಕೆಳಮಟ್ಟಕ್ಕೆ ಇಳಿದು ಮಾತಾಡ್ತಾ ಇದ್ದಾರೆ. ಅವರು ತಮ್ಮ ಹಳೆ ಚಾಳಿ ಮುಂದುವರಿಸಿದ್ದಾರೆ. ಇದರಿಂದ ಅವರ ಮುಖವಾಡ ಕಳಚಿ ಬಿದ್ದಿದ್ದು ಅವರ ನೈಜ ಮುಖ ಅನಾವರಣಗೊಂಡಿದೆ. ವಿಶ್ವನಾಯಕ ಎಂಬ ಭ್ರಮೆಯನ್ನ ಬೆಳೆಸಿದ್ದ ಅವರೀಗ ಲೋಕಲ್ RSS ಶಾಖೆಯ ನಾಯಕನ ಮಟ್ಟಕ್ಕೆ ಬಂದು ನಿಂತಿದ್ದಾರೆ. ಸೋಕಾಲ್ಡ್ ವಿಶ್ವನಾಯಕ ಈಗ ಬಜರಂಗ ದಳದ ಲೀಡರ್ ಮಟ್ಟಕ್ಕೆ ನಿಂತಿದ್ದಾರೆ. ಸೋಕಾಲ್ಡ್ ವಿಶ್ವನಾಯಕ ಈಗ ಹಿಂದೂ ಜಾಗರಣ ವೇದಿಕೆಯ ದ್ವೇಷ ಭಾಷಣಕಾರ ನಾಯಕರ ಲೆವೆಲ್ಗೆ ಬಂದು ತಲುಪಿದ್ದಾರೆ. ಏಪ್ರಿಲ್ 19ರಂದು ಮೊದಲ ಹಂತದ ಮತದಾನ ಮುಗಿದ ಬಳಿಕ ಪ್ರಧಾನಿ ಮೋದಿಯವರು ಏಕಾಏಕಿ ಮುಸ್ಲಿಂ ದ್ವೇಷ ಭಾಷಣ ಮಾಡಲು ನಿಂತರು. ಮೊದಲಿಗೆ ರಾಜಸ್ಥಾನದಲ್ಲಿ ಆರಂಭವಾದ ಅವರ ಮುಸ್ಲಿಂ ದ್ವೇಷದ ಭಾಷಣಗಳು ನಂತರ ಹಲವು ಕಡೆ ಮುಂದುವರಿಯಿತು. ತಾನು ಸೋತರೆ ಹಿಂದೂಗಳ ಆಸ್ತಿ ಮುಸ್ಲಿಮರ ಪಾಲಾಗುತ್ತೆ ಎಂದು ಸಮುದಾಯಗಳ ನಡುವೆ ಬೆಂಕಿ ಹಚ್ಚಿದ್ರು. ಮುಸ್ಲಿಮರನ್ನ ಹೆಚ್ಚು ಮಕ್ಕಳಿರುವವರು ಎಂದು ದೂಷಣೆ ಮಾಡಿದ್ರು. ತಾನು ಚುನಾವಣೆಯಲ್ಲಿ ಸೋತರೆ ಹಿಂದೂ ಹೆಣ್ಮಕ್ಕಳ ಮಾಂಗಲ್ಯ ಕೂಡ ಮುಸ್ಲಿಮರಿಗೆ ಹೋಗುತ್ತೆ ಎಂದು ಬಹುಸಂಖ್ಯಾತ ಜನರ ಮನಸ್ಸಿನಲ್ಲಿ ವಿಷ ಬೀಜುವ ಬಿತ್ತುವ ಪ್ರಯತ್ನ ಮಾಡಿದ್ರು. ಹಾಗೆ ಮುಸ್ಲಿಮರಿಗೆ ಕೆಲವೊಂದು ರಾಜ್ಯಗಳು ನೀಡಿರುವ OBC ಮೀಸಲಾತಿ ವಿರುದ್ಧವೂ ಪ್ರಧಾನಿ ದ್ವೇಷ ಭಾಷಣ ಮಾಡಿದ್ದಾರೆ. Congress ಪ್ರಣಾಳಿಕೆಯನ್ನ ಉಲ್ಲೇಖ ಮಾಡುತ್ತಾ ಮಹಾಪ್ರಭುಗಳು ಹೋದಲ್ಲಿ ಬಂದಲ್ಲಿ ಮುಸ್ಲಿಂ ದ್ವೇಷ ಭಾಷಣ ಮಾಡ್ತಾನೇ ಇದ್ದಾರೆ. Congress ಪ್ರಣಾಳಿಕೆಯಲ್ಲಿ ಹಿಂದೂಗಳ ಆಸ್ತಿಯನ್ನ ಮುಸ್ಲಿಮರಿಗೆ ಹಂಚಲಾಗುತ್ತೆ ಎಂದು ಭರವಸೆ ಕೊಟ್ಟಿದ್ದಾರೆ. ಹಿಂದೂಗಳ ಚಿನ್ನಾಭರಣಗಳ ಲೆಕ್ಕ ತೆಗೆದು ಅದನ್ನೂ ಮುಸ್ಲಿಮರಿಗೆ ಹಂಚುತ್ತಾರೆ. Congress ನುಸುಳುಕೋರರಿಗೆ ಹಿಂದೂಗಳ ಸಂಪತ್ತನ್ನ ಹಂಚುತ್ತೆ ಅಂತ ಪ್ರಧಾನಿಯವರು ಪ್ರಚಾರ ಸಭೆಗಳಲ್ಲಿ ಬೇಕಾಬಿಟ್ಟಿ ಮಾತನಾಡಿದ್ದಾರೆ. ಹೀಗೆ ದ್ವೇಷ ಭಾಷಣ ಮಾಡಿದರೆ ಚುನಾವಣೆಯಲ್ಲಿ ಲಾಭವಾಗಬಹುದು ಎಂಬ ಲೆಕ್ಕಾಚಾರ ಅವರಲ್ಲಿತ್ತು. ಆದರೆ ಮೋದಿಯವರ ಮಾತುಗಳು ಅವರಿಗೆ ತಿರುಗುಬಾಣ ಆಗ್ತಾ ಇರೋದು ಸ್ಪಷ್ಟವಾಗಿ ಗೋಚರವಾಗ್ತಾ ಇದೆ. ಅಸಲಿಗೆ Congress ಪ್ರಣಾಳಿಕೆ ಬಗ್ಗೆ ಹೆಚ್ಚು ಜನರಿಗೆ ಮಾಹಿತಿಯೇ ಇರಲಿಲ್ಲ. Congress ಕಾರ್ಯಕರ್ತರು ಮನೆ ಮನೆಗೆ ಹೋಗಿ ಅದನ್ನ ಮನವರಿಕೆ ಮಾಡಿಕೊಡುವಲ್ಲಿ ಹೈರಾಣಾಗಿದ್ರು. ಆದರೆ ಮೋದಿಯವರು Congress ಪ್ರಣಾಳಿಕೆಯನ್ನ ಉಲ್ಲೇಖ ಮಾಡುತ್ತಾ ಕೋಮು ಧ್ರುವೀಕರಣ ಮಾಡೋಕೆ ಟ್ರೈ ಮಾಡಿದ ನಂತರ Congress ಪ್ರಣಾಳಿಕೆ ಇಡೀ ದೇಶದ ಗಮನ ಸೆಳೆದಿದೆ. ಜನರು ಈಗ Congress ಪ್ರಣಾಳಿಕೆಯತ್ತ ನೋಡ್ತಾ ಇದ್ದಾರೆ. ಅಲ್ಲಿ ನೋಡಿದರೆ ಮೋದಿಯವರು ಹೆದರಿಸಿರುವಂತೆ ಯಾವುದೇ ವಿಚಾರಗಳು ಇಲ್ಲ. ಬದಲಾಗಿ ಅಲ್ಲಿ ಮಹಿಳೆಯರು, ಯುವಕರು, ರೈತರು, ಕಾರ್ಮಿಕರ ಕಲ್ಯಾಣದ ಬಗ್ಗೆ ಭರವಸೆಗಳಿವೆ. ದೇಶದ ಆರ್ಥಿಕತೆಗೆ ಶಕ್ತಿ ತುಂಬಿಸುವ, ದೇಶವನ್ನ ರಕ್ಷಣೆ ಮಾಡುವ ವಚನಗಳು ಇದೆ. ದೇಶದ ಸಂವಿಧಾನದ ರಕ್ಷಣೆ ಮಾಡುವ ಅಭಯ ಇದೆ. Congress ಅಧಿಕಾರಕ್ಕೆ ಬಂದ್ರೆ ಮಹಿಳೆಯರಿಗೆ ವಾರ್ಷಿಕ 1 ಲಕ್ಷ ರೂಪಾಯಿ ಹಣ ಕೊಡ್ತೇವೆ. ಉದ್ಯೋಗದಲ್ಲಿ ಮಹಿಳೆಯರಿಗೆ ಕೇಂದ್ರದ ಉದ್ಯೋಗದಲ್ಲಿ 50% ಮೀಸಲಾತಿ ಕೊಡ್ತೇವೆ. ಚುನಾವಣೆಗಳಲ್ಲಿ ಮಹಿಳಾ ಮೀಸಲಾತಿ ಕೊಡ್ತೇವೆ. ಮಹಿಳೆಯರಿಗೂ ಸಮಾನ ವೇತನ ಕೊಡ್ತೇವೆ ಎಂಬ ವಾಗ್ದಾನ ಇದೆ. ಮಹಿಳೆಯರ ಮೇಲಿನ ಹಿಂಸೆಯನ್ನ ತಡೆಗಟ್ಟುವ ವಚನ ಇದೆ. ಇನ್ನು ರೈತರಿಗೆ ನೆರವಾಗಲು ಸ್ವಾಮಿನಾಥನ್ ಆಯೋಗದ ಶಿಫಾರಸಿನಂತೆ ಪ್ರತಿ ವರ್ಷ ಸರ್ಕಾರ ಘೋಷಿಸುವ ಕನಿಷ್ಠ ಬೆಂಬಲ ಬೆಲೆಗಳಿಗೆ ಕಾನೂನಿನ ಖಾತರಿ ನೀಡುವ ಭರವಸೆ ಇದೆ. ರೈತರ ಬೆಂಬಲ ಬೆಲೆಗಳನ್ನು ನೇರವಾಗಿ ರೈತರ ಬ್ಯಾಂಕ್ ಖಾತೆಗೆ ಡಿಜಿಟಲ್ ಮೂಲಕ ಜಮೆ ಮಾಡುವ ವಾಗ್ದಾನ ಇದೆ. ರೈತರು ತಮ್ಮ ಉತ್ಪನ್ನಗಳನ್ನು ತರಲು ಮತ್ತು ಮಾರಾಟ ಮಾಡಲು ದೊಡ್ಡ ಹಳ್ಳಿಗಳಲ್ಲಿ, ಸಣ್ಣ ಪಟ್ಟಣಗಳಲ್ಲಿ ರೈತರ ಚಿಲ್ಲರೆ ಮಾರುಕಟ್ಟೆಗಳನ್ನು ಸ್ಥಾಪಿಸ್ತೇವೆ. ದೇಶದ ಪ್ರತಿ ಜಿಲ್ಲೆಗಳಲ್ಲಿ ಒಂದು ಕೃಷಿ ಕಾಲೇಜು ಮತ್ತು ಒಂದು ಪಶುವೈದ್ಯಕೀಯ ಕಾಲೇಜು ಸ್ಥಾಪಿಸ್ತೇವೆ ಎಂಬ ಮಾತು ಕೊಡಲಾಗಿದೆ. ಇನ್ನು ಯುವ ಜನರಿಗಾಗಿ ಬೇಕಾದಷ್ಟು ಆಶ್ವಾಸನೆಗಳಿವೆ. ಡಿಪ್ಲೊಮೊ ಪದವೀಧರರಿಗೆ ಅಪ್ರೆಂಟಿಸ್ಶಿಪ್ ಕಾಯ್ದೆಯ ಭರವಸೆ ಕೊಟ್ಟು ವರ್ಷಕ್ಕೆ 1 ಲಕ್ಷ ರೂಪಾಯಿ ನೀಡುವ ವಾಗ್ದಾನ ಇದೆ. ಕೇಂದ್ರ ಸರ್ಕಾರದ ಇಲಾಖೆಗಳಲ್ಲಿ ಖಾಲಿ ಇರುವ 30 ಲಕ್ಷ ಹುದ್ದೆಗಳನ್ನು ಭರ್ತಿ ಮಾಡುವ ಆಶ್ವಾಸನೆ ಇದೆ.
ಶೈಕ್ಷಣಿಕ ಸಾಲಗಳನ್ನ ಮನ್ನಾ ಮಾಡುವ ಭರವಸೆ ನೀಡಲಾಗಿದೆ. ಸರ್ಕಾರಿ ಪರೀಕ್ಷೆಗಳಿಗೆ ವಸೂಲಿ ಮಾಡುವ ಶುಲ್ಕವನ್ನ ರದ್ದು ಮಾಡೋದಾಗಿ ಭರವಸೆ ನೀಡಲಾಗಿದೆ. 21 ವರ್ಷದೊಳಗಿನ ಪ್ರತಿಭಾವಂತ ಉದಯೋನ್ಮುಖ ಕ್ರೀಡಾಪಟುಗಳಿಗೆ ತಿಂಗಳಿಗೆ 10,000 ರೂಪಾಯಿ ಕ್ರೀಡಾ ವಿದ್ಯಾರ್ಥಿ ವೇತನ ನೀಡುವ ವಚನ ಇದೆ. 1ನೇ ತರಗತಿಯಿಂದ ದ್ವಿತೀಯ PUCವರೆಗೆ ಶಿಕ್ಷಣವನ್ನ ಕಡ್ಡಾಯ ಮತ್ತು ಉಚಿತವಾಗಿ ಮಾಡಲು RTE ಕಾಯ್ದೆಗೆ ತಿದ್ದುಪಡಿ ಮಾಡುವುದಾಗಿ Congress ಭರವಸೆ ಕೊಟ್ಟಿದೆ. ಶಾಲೆಗಳಲ್ಲಿ ವಸೂಲಿ ಮಾಡೋ ಬೇರೆ ಬೇರೆ ಫೀಸ್ಗಳನ್ನ ರದ್ದು ಮಾಡೋ ಭರವಸೆ ಇದೆ. ಉದ್ಯೋಗ ಸೃಷ್ಟಿಯ ಭರವಸೆ ಇದೆ. ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿಯ ಆಶ್ವಾಸನೆ ಇದೆ. ಸಾಮಾಜಿಕ ನ್ಯಾಯದ ಭರವಸೆ ಇದೆ. ಜಾತಿ ಗಣತಿಯ ಭರವಸೆ ಇದೆ. SC, ST ಮತ್ತು OBC ಮೀಸಲಾತಿ ಪ್ರಮಾಣವನ್ನ 50%ಗಿಂತ ಹೆಚ್ಚಿಸಲು ಸಾಂವಿಧಾನಿಕ ತಿದ್ದುಪಡಿ ಮಾಡುವ ಭರವಸೆ ಇದೆ. ಆರ್ಥಿಕವಾಗಿ ಹಿಂದುಳಿದಿರುವ ಎಲ್ಲಾ ಜಾತಿಗಳಿಗೂ 10% ಮೀಸಲಾತಿ ನೀಡೋ ಭರವಸೆ ಇದೆ. ಹೀಗೆ ಜನರ ಜೀವನಕ್ಕೆ ನೆರವಾಗುವ, ಜನರು ನೆಮ್ಮದಿಯಿಂದ ಜೀವನ ಮಾಡಲು ಬೇಕಾದ ಹಲವು ಭರವಸೆಗಳನ್ನ, ವಚನಗಳನ್ನ Congress ಪ್ರಣಾಳಿಕೆಯಲ್ಲಿ ನೀಡಲಾಗಿದೆ. ಆದರೆ ಮೋದಿಯವರು ಹೇಳಿರುವ ಒಂದೇ ಒಂದು ವಿಚಾರವೂ ಅದರಲ್ಲಿ ಇಲ್ಲ. ಹಿಂದೂ ಮುಸ್ಲಿಂ ಎಂಬ ಪದವೇ ಅಲ್ಲಿಲ್ಲ. ಮೋದಿಯವರ ಮಾತು ಕೇಳಿ ದೇಶದ ಜನರು Congress ಪ್ರಣಾಳಿಕೆ ನೋಡಿದರೆ ಅಲ್ಲಿ ಮೋದಿ ಹೇಳಿದ ಒಂದು ವಿಚಾರವೂ ಕೂಡ ಇಲ್ಲ. ಅಲ್ಲಿರುವುದೆಲ್ಲವೂ ಜನಪರವಾದ, ಸಮಾಜಮುಖಿಯಾದ, ದೇಶಕ್ಕೆ ಬಲ ತಂದು ಕೊಡುವ ವಿಚಾರಗಳೇ. ಹಾಗಾಗಿ Congress ಪ್ರಣಾಳಿಕೆ ಜನರ ಗಮನ ಸೆಳೆದಿದೆ. ಮೋದಿ ಹೇಳಿದ್ದು ಹಸಿ ಹಸಿ ಸುಳ್ಳು ಅನ್ನೋದು ಜನರು ಅರ್ಥ ಮಾಡಿಕೊಂಡಿದ್ದಾರೆ. ಅಷ್ಟೇ ಯಾಕೆ, ಒಂದಷ್ಟು ಗೋಧಿ ಮೀಡಿಯಾಗಳ ಮೋದಿ ಭಕ್ತ ನಿರೂಪಕರು ಕೂಡ ಈ ವಿಚಾರದಲ್ಲಿ ಮೋದಿಯವರಿಗೆ ಉಲ್ಟ ಹೊಡೆದಿರೋದು ಕಂಡು ಬಂದಿದೆ. ಹೀಗೆ ಮೋದಿಯವರ ಹಸಿ ಹಸಿ ಸುಳ್ಳಿನ ಭಾಷಣ ಈಗ ಅವರಿಗೆ ಉಲ್ಟಾ ಹೊಡೆದಿದ್ದು Congress ಪ್ರಣಾಳಿಕೆ ಆ ಪಕ್ಷಕ್ಕೆ ದೊಡ್ಡ ಲಾಭ ತಂದು ಕೊಡುವ ಸಾಧ್ಯತೆ ಕಂಡು ಬಂದಿದೆ. ಸಂಪತ್ತಿನ ಹಂಚಿಕೆ ವಿಚಾರದಲ್ಲಿ ಮೋದಿಯವರು Congress ವಿರುದ್ಧ ಮಾಡಿರುವ ಸುಳ್ಳು ಆರೋಪಗಳು ಅವರಿಗೆ ತಿರುಗುಬಾಣವಾಗಿದ್ದರಿಂದ ಅವರೀಗ ಮುಸ್ಲಿಮರಿಗೆ ನೀಡಿರುವ ಮೀಸಲಾತಿಯನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಧರ್ಮದ ಆಧಾರದಲ್ಲಿ ಮುಸ್ಲಿಮರಿಗೆ OBC ಮೀಸಲಾತಿ ಕೊಟ್ಟಿದ್ದು ತಪ್ಪು, Congress OBCಗಳಿಗೆ ಅನ್ಯಾಯ ಮಾಡಿದೆ ಎಂದು ಆರೋಪ ಮಾಡ್ತಾ ಇದ್ದಾರೆ. ಮೋದಿಯವರು OBC ಮೀಸಲಾತಿ ವಿಚಾರದಲ್ಲಿ ಮೊಸಳೆ ಕಣ್ಣೀರು ಸುರಿಸ್ತಾ ಇರೋದು ನಿಜಕ್ಕೂ ಹಾಸ್ಯಾಸ್ಪದ. ಯಾಕಂದ್ರೆ ಮಂಡಲ್ ಆಯೋಗದ ವರದಿ ಜಾರಿಯಾದಾಗ ಅದರ ವಿರುದ್ಧ ಬೆಂಕಿ ಹಚ್ಚಿ ಪ್ರತಿಭಟಿಸಿದವರ ಪಕ್ಷಕ್ಕೆ ಸೇರಿದವರು ಈ ಮೋದಿ. ಮಂಡಲ್ ವಿರುದ್ಧ ಕಮಂಡಲವನ್ನ ಪ್ರಯೋಗಿಸಿ ಈ ದೇಶದಲ್ಲಿ ಧರ್ಮದ್ವೇಷ ಹುಟ್ಟು ಹಾಕಿದ್ದೇ ಮೋದಿಯವರ ಪಕ್ಷಕ್ಕೆ ಸೇರಿದವರು. ಮೋದಿಯವರು OBC ಅಂದ್ರೆ ಒಂದು ಧರ್ಮಕ್ಕೆ ಸೇರಿದವರು ಅಂತ ಅಂದ್ಕೊಂಡಿದ್ದಾರೆ. ಮೀಸಲಾತಿ ಧರ್ಮಕ್ಕೆ ಸಂಬಂಧಿಸಿದು ಅಂತ ಅವರು ಭಾವಿಸ್ಕೊಂಡಿದ್ದಾರೆ. ದುರಂತ ಅಂದ್ರೆ ಅಂತಹವರು ನಮ್ಮ ದೇಶದ ಪ್ರಧಾನಿಯಾಗಿದ್ದಾರೆ.
ಮೀಸಲಾತಿ ಧರ್ಮಕ್ಕೆ ಸಂಬಂಧಿಸಿದ್ದಲ್ಲ, ಮೀಸಲಾತಿ ವರ್ಗಕ್ಕೆ ಸಂಬಂಧಿಸಿದ್ದು. SC ST ಮೀಸಲಾತಿ ಕೊಟ್ಟಿದ್ದು ವರ್ಗಕ್ಕೆ ಹೊರತು ಒಂದು ಧರ್ಮಕ್ಕಲ್ಲ. ಹಾಗೆ OBC ಮೀಸಲಾತಿ ಕೂಡ. ಯಾರು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಹಿಂದುಳಿದ ಜನಸಮುದಾಯವಾಗಿರ್ತಾರೋ ಅವರನ್ನ ಕೈ ಹಿಡಿದು ಮೇಲೆತ್ತಿ ಅವರನ್ನ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಸಬಲೀಕರಣಗೊಳಿಸಲು ಈ ಮೀಸಲಾತಿ ಇದೆ. ನಿಮಗೆ ಗೊತ್ತಿರಲಿ, ಈ ದೇಶದಲ್ಲಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಅತಿ ಹಿಂದುಳಿದವರು ಅಂದ್ರೆ ಅದು ಮುಸ್ಲಿಮರು. ಭಾರತದ ಮುಸ್ಲಿಮರ ಸ್ಥಿತಿಗತಿ ಎಷ್ಟು ಹೀನಾಯವಾಗಿದೆ ಎಂದು ಸಾಚಾರ್ ಕಮಿಟಿ, ರಂಗನಾಥ್ ಮಿಶ್ರಾ ಕಮಿಟಿಯ ಅಂಶಗಳ ಮೂಲಕ ತಿಳಿಸ್ಕೊಟ್ಟಿದೆ. ಆ ವರದಿಗಳು ಭಾರತ ಸರ್ಕಾರದ ಟೇಬಲ್ ಮೇಲಿದೆ. ಭಾರತದಲ್ಲಿ ಹೀನಾಯ ಸ್ಥಿತಿಯಲ್ಲಿರುವ ಮುಸ್ಲಿಮರನ್ನ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಸದೃಢವಾಗಿಸುವ ಹೊಣೆಗಾರಿಕೆ ಭಾರತ ಸರ್ಕಾರ ಮತ್ತು ಪ್ರಧಾನಿ ಮೋದಿಯವರ ಮೇಲಿದೆ. ಆದರೆ ಈ ದೇಶದ ಪ್ರಧಾನಮಂತ್ರಿಗಳು ತನ್ನ ರಾಜಕೀಯ ಲಾಭಕ್ಕಾಗಿ ಹಿಂದುಳಿದ ಮುಸ್ಲಿಮರನ್ನ ಮತ್ತಷ್ಟು ಅಧೋಗತಿಗೆ ತಳ್ಳುವಂತಹ ಮಾತುಗಳನ್ನಾಡ್ತಾ ಇದ್ದಾರೆ. ಹಿಂದುಳಿದ ಮುಸ್ಲಿಮರನ್ನ ಕೈ ಹಿಡಿದು ಮೇಲಕ್ಕೆತ್ತಬೇಕಾದ ಪ್ರಧಾನಿಯೇ ಮುಸ್ಲಿಮರನ್ನ ಪ್ರತಾಪಕ್ಕೆ ತಳ್ಳಲು ನೋಡ್ತಾ ಇದ್ದಾರೆ ಎಂದಾದರೆ, ಹಿಂದುಳಿದ ವರ್ಗದಡಿ ಮುಸ್ಲಿಮರಿಗೆ ನೀಡಿರುವ ಮೀಸಲಾತಿಯು ಪ್ರಧಾನಮಂತ್ರಿಗಳ ಕಣ್ಣು ಕುಕ್ಕುತ್ತಿದೆ ಎಂದಾದರೆ ಮೋದಿಯವರು ಈ ದೇಶದ ಪ್ರಧಾನಿ ಪಟ್ಟದಲ್ಲಿ ಕೂರಲು ಯೋಗ್ಯರೇ ಅಲ್ಲ. ಅವರಿಗೆ ಆ ಅರ್ಹತೆ ಇರೋದಿಲ್ಲ. ಧರ್ಮದ ಹೆಸರಲ್ಲಿ ಜನರನ್ನ ದ್ವೇಷ ಮಾಡುವ ಮೋದಿಯವರು ಈ ದೇಶದ ಪ್ರಧಾನಿ ಪಟ್ಟದಲ್ಲಿ ಕೂತಿರೋದು ನಿಜಕ್ಕೂ ಈ ದೇಶಕ್ಕೆ ಕಳಂಕ ಎನ್ನಬಹುದು. ಇದು ಇವತ್ತಿನ Prasthutha News and view. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.